ಫ್ರೆಂಡ್ಸ್, ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ ನಮ್ಮ ಹಿಮಾದ್ರಿ ಹರ್ಬಲ್ ಆಯುರ್ವೇದಿಕ್ ಶಾಂಪೂನ. ಯೆಟ್ not A promotion, ಓಕೆನಾ? ಅದ್ಭುತವಾಗಿದೆ. ಇದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಎಲ್ಲಿ ಬಿಳಿ ಕೂದಲಿತ್ತು, ಎಲ್ಲಿ ನಾನು ಅದನ್ನು ಬಿಳಿ ಕೂದಲ ಮೇಲೆ ಯಾವ ರೀತಿ ಅಪ್ಲೈ ಮಾಡಿದ್ದೀನಿ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ಎಷ್ಟು ಕೂದಲು ಉದುರಿತು ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ನನಗೆ ಆಶ್ಚರ್ಯ, ಎರಡೆರಡು ಕೂದಲು ಉದುರಿದೆ ಅಂತ. ಸೊ ಇದು ಸೆಕೆಂಡ್ ಟೈಮ್ ಅಪ್ಲೈ ಮಾಡ್ತಾ ಇದ್ದೀನಿ. 40 ಡೇಸ್ ಅಂತೂ ಮಿನಿಮಮ್ 40 ಡೇಸ್, ಮ್ಯಾಕ್ಸಿಮಮ್ ಎಷ್ಟು ದಿನ ಬೇಕಾದರೂ, ಆಯಿತಾ? ಹಾಕ್ಕೊಂಡು ರಪ ರಪ ಅಂತ ಉಜ್ಜಬೇಡಿ. ವಾರಕ್ಕೊಂದು 3 ದಿನ ಸ್ನಾನ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಯಾವ ರೀತಿ ಅಪ್ಲೈ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ಇವತ್ತು ವೀಡಿಯೋ ಶೇರ್ ಮಾಡಿದ್ದೀನಿ, ಅದನ್ನು ಸ್ಕಿಪ್ ಮಾಡಬೇಡಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಬಿಳಿ ಕೂದಲು ಹಾಕಿದ್ದೀನಿ, ಬಿಳಿ ಕೂದಲು ತೆಗೆದು ತೋರಿಸಿ ಹಾಕಿದ್ದೀನಿ. ಅದನ್ನು ಬಿಟ್ಬಿಟ್ಟು ಕಪ್ಪು ಕೂದಲು ಇವಾಗ ಸ್ನಾನ ಆದಮೇಲೆ ಶೇರ್ ಮಾಡ್ತಾ ಇದ್ದೀನಲ್ಲ, ಅದನ್ನು ನೋಡಿ ಕೆಲವ್ರು ಕಮೆಂಟ್ಸ್ ಮಾಡ್ತಾರೆ. ನಮ್ಮ ರೆಗ್ಯುಲರ್ ಬರ್ತಾರಲ್ಲ ಅವರಲ್ಲ, ಅದು ಬಿಟ್ಟು ಇನ್ನೊಂದು ಕ್ಯಾಟಗರಿ ಇರುತ್ತೆ, ಸ್ಕಿಪ್ ಮಾಡೋ ಕ್ಯಾಟಗರಿ. ಅದನ್ನು ಸ್ಕಿಪ್ ಮಾಡಿ ಅದಕ್ಕೆ ಕಮೆಂಟ್ಸ್ ಹಾಕ್ತೀರಾ. ದಯವಿಟ್ಟು ಹಾಕೋಕೆ ಹೋಗ್ಬೇಡಿ. ಬಿಳಿ ಕೂದಲು ಹುಡುಕಿ ಬಿಳಿ ಕೂದಲು ಮೇಲೆ ಹಾಕಿ ವಿಡಿಯೋ ಮಾಡಿದ್ದೀನಿ, ಅದನ್ನು ದಯವಿಟ್ಟು ನೋಡಿ. ಇದು ಯಾಕೆ ಹೇಳ್ತೀನಿ ಅಂದರೆ, ಒಂದು ಗುಂಪಿದೆ, ಆ ಒಂದು ಗುಂಪಿಗೆ ಸ್ಪೆಷಲ್ಲಾಗಿ ಹೇಳ್ತಾ ಇದ್ದೀನಿ ನೋಡಿ, ಹೇಮ ಹಾಕಿದ್ಲಾ ಬಿಳಿ ಕೂದಲಿಗೆ ಅಂತ. ಆಮೇಲೆ ಕಪ್ಪು ಕೂದಲಾಗಿರೋದು ಚೆಕ್ ಮಾಡಿ. ಇವತ್ತು ಚಿಕ್ಕ ಚಿಕ್ಕ ಟಿಪ್ಸು ಎಲ್ಲ ಫಾಲೋ ಮಾಡಿ, ಕಣ್ಣು ಮುಚ್ಕೊಂಡು ಇದನ್ನು ತಗೊಳ್ತೀರ. ಪ್ಯಾಚ್ ಟೆಸ್ಟ್ ಹಾಕಬೇಕು. ನಾನು ಹೇಳಿದ್ದೀನಿ ಇದನ್ನು ಯಾವ ರೀತಿ ಅಂದರೆ, ಇವತ್ತು ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ, ನಾಳೆ ಸ್ವಲ್ಪ ಅಪ್ಲೈ ಮಾಡಿ. ಇಲ್ಲೆಲ್ಲ ಬಿಳಿ ಕೂದಲಿತ್ತು ಅಂದರೆ ಒಂದು ಪಾರ್ಟ್ ತೊಗೊಂಡು ಅಪ್ಲೈ ಮಾಡಿ, ತಲೆಗೆ ಸ್ನಾನ ಮಾಡಿ ಬಿಟ್ಬಿಡಿ ಅರ್ಧ ಗಂಟೆ ಇದ್ದು. ಒಂದು ವಾರ ಆದಮೇಲೆ ನಿಮಗೆ ಹೇರ್ ಫಾಲ್ ನೋಡ್ಕೊಳ್ಳಿ ಒಂದು ವಾರದಲ್ಲಿ, ಆಯಿತಾ? ಯಾವ ಯೂಟ್ಯೂಬರು ಇಷ್ಟೊಂದು ಎಕ್ಸ್ಪ್ಲನೇಷನ್ ಕೊಡಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಗುಂಪು ಮತ್ತೆ ಹೇಳ್ತಿದ್ದೀನಿ, ನಿಮ್ಗೆ ಇಲ್ಲೆಲ್ಲ ಬಿಳಿ ಕೂದಲಿತ್ತು ಅಂದರೆ ಒಂದು ಪೋರ್ಷನ್ ತೊಗೊಂಡು ಹಚ್ಚಿಬಿಟ್ಟು, ಪ್ಯಾಚ್ ಟೆಸ್ಟ್ ಆದಮೇಲೆ ಹಚ್ಚಿಬಿಟ್ಟು ಬಿಟ್ಬಿಡಿ. ಅರ್ಧ ಗಂಟೆ ಇದ್ದು ಸ್ನಾನ ಮಾಡಿ ಬಿಟ್ಬಿಡಿ. ಇವಾಗ ನೀವು ಮಂಡೆ ಹಚ್ತಿದ್ದೀರ ಅಂದರೆ ಹೋಲ್ ವೀಕ್ ಏನು ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟು ಇರೋ ಬಿಳಿ ಕೂದಲು ಟಚ್ ಮಾಡಬೇಡಿ, ಆ ಒಂದು ಗುಂಪು ಸಾಕು. ನೆಕ್ಸ್ಟು ಮಂಡೇವರೆಗೂ ನಿಮ್ಮ ಹೇರ್ ಫಾಲ್ ಒಂದು ವಾರದಲ್ಲಿ ಹೇರ್ ಫಾಲ್ ಆಗೋಗುತ್ತೆ. ಹೇರ್ ಫಾಲ್ ಆಗೋದು, ಹೇರ್ ಲೆಂತ್ ಕಮ್ಮಿ ಆಗೋದು, ಡೆನ್ಸಿಟಿ ಕಮ್ಮಿ ಆಗೋದಿದ್ರೆ ನಿಮ್ಗೆ ಇದಾಗಲ್ಲ ಅಂತ ಅರ್ಥ. ಅಫ್ಕೋರ್ಸ್ ನೀವು ಪ್ಯಾಚ್ ಟೆಸ್ಟ್ ಮಾಡಿದ್ರೂ ಹೇಳ್ತಿದ್ದೀನಿ, ಒಂದು ವಾರ ಇಲ್ಲ ನನ್ನಂಗೆ ಆಯಿತು ಎಲ್ಲ ಆಗ್ಬಂತು ಅಂದರೆ ನೆಕ್ಸ್ಟ್ ಮಂಡೇ ಫುಲ್ ಹೇರ್ಗೆ ಅಪ್ಲೈ ಮಾಡಿ. No tension, no worries. Oh yes, ಇದು ನಮ್ಗೆ ಆಗತ್ತೆ ಅಂತ. ಸೊ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋನ ಶೇರ್ ಮಾಡಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಲಾಸ್ಟ್ ವೀಕ್ ಮಾತ್ರ ನಾನು ನೋಡಿ ಅದು ಪ್ಯಾಚ್ ಟೆಸ್ಟ್ ಮಾಡಿ ಇಲ್ಲೆಲ್ಲ ಡೈ ಹಚ್ಚಿದೆ. ಈ ಸೈಡಲ್ಲಿ ನಾನು ಡೈ ಹಚ್ಚಿರಲಿಲ್ಲ. ಸೊ ಯಾಕೆ ಅಂತಂದರೆ ನೋಡೋಣ ಹೇರ್ ಫಾಲ್ ಆಗುತ್ತಾ ಅಂತ, ನಮ್ಮ ಆಯುರ್ವೇದಿಕ್ ಅವರ ಹರ್ಬಲ್ ಹೇರ್ದು ಅಲ್ವಾ. ಸೊ ಯೂಶ್ವಲಿ ಯಾವುದೇ ಹೊಸ ಪ್ರಾಡಕ್ಟ್ ತೊಗೊಂಡ್ರು ಒಂದೇ ಸಲ ಎಲ್ಲ ಕಡೆ ಹಚ್ಕೊಂಬೇಡಿ. ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆದ್ರೂ ಚಿಂತೆ ಇಲ್ಲ, ಓಕೆನಾ? ಸ್ವಲ್ಪ ನೋಡಿಕೊಂಡು ಫಸ್ಟು ನಾನು ಕೂದಲಲ್ಲಿ ನೀಟಾಗಿ ಸಿಕ್ ತಕ್ಕೊಂಬಿಡ್ತೀನಿ ಫ್ರೆಂಡ್ಸ್.
ಯೂಶ್ವಲಿ ಏನು ಗೊತ್ತಾ, ಯಾವುದೇ ಹೇರ್ಗೆ ನಾವು ಕೂದಲಿಗೆ ಹಾಕಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡಿ ನೀವು, ಆಯಿತಾ? ಪ್ಯಾಚ್ ಟೆಸ್ಟ್ ಮಾಡಿ ಫುಲ್ ಕೂದಲಿಗೆ ಯಾವತ್ತೂ ಅಪ್ಲೈ ಮಾಡಬೇಡಿ. ಒಂದು ಸೈಡ್ ಅಪ್ಲೈ ಮಾಡಿಬಿಡಿ. ಒಂದು ಸೈಡ್ ನಿಮಗೆ ಈ ಕಡೆ ಈ ಕಡೆ ಎರಡು ಕಡೆ ಬಿಳಿ ಕೂದಲಿರುತ್ತಲ್ವ, ಒಂದು ಸೈಡ್ ಅಪ್ಲೈ ಮಾಡಿ ನೋಡಿ ಹೇರ್ ಫಾಲ್ ಆಗುತ್ತಾ ಅಂತ. ನನಗೇನು ಹೇರ್ ಫಾಲ್ ಆಗಲಿಲ್ಲ. ನಾನು ಇದೆಲ್ಲ ಚೆಕ್ ಮಾಡಿ ಮತ್ತೆ ಇನ್ನೊಂದು ಬ್ಯಾಚ್ ಅಂತ ಹಾಕ್ತೀನಿ. ಒಂದೇ ಸಲ ಇಡೀ ಕೂದಲಿಗೆ ನಾನು ಹಾಕೋದೇ ಇಲ್ಲ, ಆಯಿತಾ? ನಾರ್ಮಲ್ ನಮ್ಮದು ಹರ್ಬಲ್ದು ಅದೇನು ತೊಗೊಂಡಿದ್ದೆ ಅಲ್ವಾ ಲಾಸ್ಟ್ ವೀಕು, ಅದಕ್ಕೆ ನಾನು ಫುಲ್ ಡೀಟೇಲ್ಸ್ ಯಾರಿಗೂ ಕೊಡಲಿಲ್ಲ. ಯಾಕಂದರೆ ನಾನು ಸೆಕೆಂಡ್ ರೌಂಡ್ ಇನ್ನೊಂದು ಸಲ ಮಾಡಬೇಕು ಅಲ್ವಾ. ಆ್ಯಸ್ ಯೂಶ್ವಲ್ ಇದನ್ನು ನೀರು ಹಾಕಿ ಕಲಿಸ್ಕೊಳ್ಬೇಕು. ಇದೇನು ಬಿಡೋಂಗಿಲ್ಲ, ಏನೂ ಇಲ್ಲ ನೋಡಿ. ನಾನು ನಿಮ್ಗೆ ಲಾಸ್ಟ್ ಟೈಮೇ ಹೇಳಿದೆ, ನನಗೆ ಹೊರಗಡೆ ಬಿಳಿ ಕೂದಲಿಲ್ಲ, ಒಳಗಡೆ ಇದೆ ಅಂತ. ಒಂದು ನಿಮಿಷ ಅದು ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ರೀ. ಸೊ ಅದಕ್ಕೆ ನಮ್ಗೆ ಹೇರ್ ಫಾಲ್ ಎಲ್ಲ ಆದರೆ ಏನು ಮಾಡೋದು ಹೇಳಿ, ಈ ಕಡೆ ಅಪ್ಲೈ ಮಾಡಿದೆ ನೋಡಿ. ಆಮೇಲೆ ನೋಡಿ ಇಲ್ಲಿ ಕಾಣ್ತಿದೆ ನಿಮಗೆ, ಇದೆ ಒಂದು ನಿಮಿಷ ಕಾಣ್ತಿದೆ ಅಲ್ಲ ನೋಡಿ, ಈ ಸೈಡಲ್ಲಿ ಕ್ಲೀನಾಗಿ ಕಾಣ್ತಿದೆ ನಿಮ್ಗೆ ಇಲ್ಲೆಲ್ಲ ಅಲ್ವಾ. ಫಸ್ಟು ಬಿಳಿ ಕೂದಲು ಎಲ್ಲೆಲ್ಲಿದೆ ನೋಡ್ಕೊಂಬಿಡೋಣ, ಆಮೇಲೆ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಜಾಸ್ತಿ ಒಳಗಡೆ ಇರುತ್ತೆ, ನಾನು ಲಾಸ್ಟ್ ಟೈಮ್ ಇಲ್ಲಿ ಮಾತ್ರ ಅಪ್ಲೈ ಮಾಡಿದೆ. ನೋಡೋಣ ಹೇರ್ ಫಾಲ್ ನೋಡಿ, ಇಲ್ಲೂ ಅಪ್ಲೈ ಮಾಡಲಿಲ್ಲ, ಈಗ ಇಲ್ಲಿ ಅಪ್ಲೈ ಮಾಡ್ತೀನಿ. ನಿಮ್ಗೆ ಕಾಣ್ತಿರ್ಬೋದಲ್ಲ, ಇಲ್ಲಿ ಅಪ್ಲೈ ಮಾಡ್ತೀನಿ, ಈ ಸೈಡ್ ಅಪ್ಲೈ ಮಾಡ್ತೀನಿ ನೋಡಿ, ಇಲ್ಲೆಲ್ಲ ಅಪ್ಲೈ ಮಾಡ್ತೀನಿ. ಈಗ ಎಲ್ಲ ಪ್ರಾಡಕ್ಟ್ ಚೆನ್ನಾಗಿರ್ಬೋದು, ಬಟ್ ಅದು ನಮಗೆ ಸೂಟ್ ಆಗುತ್ತಾ ಅನ್ನೋದು ನಾವು ನೋಡಬೇಕಾಗತ್ತೆ ಅಲ್ವಾ. ಅಕಸ್ಮಾತ್ ನಮ್ಗೆ ಸೂಟ್ ಆಗಿಲ್ಲ, ಹೇರ್ ಫಾಲ್ ಸ್ಟಾರ್ಟ್ ಆಯಿತು ಅಂದರೆ ಏನು ಮಾಡ್ತೀರಾ? ಸೊ ಹೇರ್ ಡೈ ಹಾಕೋಕ್ಕೋಗಿ ಹೇರ್ ಫಾಲ್ನ ನಾವು ಇದನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೀನಿ. ಪ್ಯಾಚ್ ಟೆಸ್ಟ್ ಮಾಡಿರಿ ಇದ್ರದ್ದು. ನಂಗೆ ಹೇರ್ ಫಾಲ್ ಏನೂ ಆಗಲಿಲ್ಲ. ಸೊ ಇದು ನೀರಾಗಿ ಕಲಿಸ್ಕೊಂಡ್ಬಿಡ್ತೀನಿ, ಓಕೆನಾ? ಕಲಿಸ್ಕೊಂಡಿದ್ದೀನಿ. ಈ ಸಲ ಗ್ಲೌಸ್ ಹಾಕ್ಕೊಂಡು ಫುಲ್ ಕೂದಲು ಹಾಕ್ಕೊಳ್ತೀನಿ, ಯಾಕಂದರೆ ಏನೂ ಹೇರ್ ಫಾಲ್ ಆಗಲಿಲ್ಲ ನನಗೆ. ಪ್ಲಸ್ ಈ ಕಡೆ ಹಾಕಿದ್ನಲ್ಲ ಲಾಸ್ಟ್ ಟೈಮ್, ಕಪ್ಪುಗೆ ಇದೆ ಇನ್ನೂ. ಆಲ್ಮೋಸ್ಟ್ 1 ವೀಕ್ ಆಯಿತು. 1, 2, 3, 4 ಸಲ ಸ್ನಾನ ಮಾಡಿದ್ದೀನಿ ವಾರದಲ್ಲಿ. ಯಾಕಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ. ಸೊ 4 ಸಲ ಸ್ನಾನ ಮಾಡಿದ್ದೀನಿ, ಏನೂ ಆಗಲಿಲ್ಲ. ಸೊ ಇದು ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸಿನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಮಾಮೂಲಿ, ಓಕೆನಾ? ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಗ್ಲೌಸ್ ಹಾಕ್ಕೊಳ್ತೀನಿ ಕೈಗೆ. ನಾನು ಅವರೇ ಗ್ಲೌಸ್ ಕೊಟ್ಟಿರ್ತಾರೆ. ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮ್ ನಾನು ಸ್ವಲ್ಪ ಹಾಕ್ಕೊಳ್ತೀನಿ, ಸೊ ನಾನು ಅದಕ್ಕೆ ಗ್ಲೌಸ್ ಹಾಕಲ್ಲ ಅಂತ ಅವರೇ ಕೊಟ್ಟಿರ್ತಾರೆ ಗ್ಲೌಸು. ಹೇರ್ ಫಾಲ್ ಆಗಲಿಲ್ಲ, ಏನೂ ಸೈಡ್ ಎಫೆಕ್ಟ್ ಆಗಿಲ್ಲ, 2-3 ಸಲ ಸ್ನಾನ ಮಾಡಿದ್ರು ಏನೂ ಆಗಿಲ್ಲ ಅಂತಂದಾಗ ಹಾಕೊಂಡು ಉಜ್ಜಬೇಡಿ ಆಯಿತಾ. ಹೋಗಿಲ್ಲ ಅಂತಂದರೆ ನಾರ್ಮಲ್ ನೀವು ಹೆಂಗೆ ಸ್ನಾನ ಮಾಡ್ತೀರೋ ಹಂಗೆ ಸ್ನಾನ ಮಾಡಿ. ಫೋಕಸ್ ಆನ್ ಗ್ರೇ ಹೇರ್ ಮಾಡೋಕ್ಕೆ ಹೋಗಬೇಡಿ. ಅವರೇ ಗ್ಲೌಸ್ ಕೊಡ್ತಾರೆ. ಇವಾಗ ನನಗೆ ಕನ್ಫರ್ಮ್, ಯಾರೇ ಹೇಳಲಿ ಸ್ವಲ್ಪ ಕೂದಲಿಗೆ ಹಾಕ್ಕೊಳ್ಳಿ, ಎಲ್ಲ ಕೂದಲಿಗೆ ಹಾಕ್ಕೊಂಡು ಕೂದಲು ಡ್ಯಾಮೇಜ್ ಮಾಡ್ಕೊಬೇಡಿ ಆಯಿತಾ. ಸೊ ಈಗ 2 ಗ್ಲೌಸ್ ಕೊಡ್ತಿದ್ದಾರೆ, ನಾನು ಒಂದು ಗ್ಲೌಸ್ ಯೂಸ್ ಮಾಡ್ತೀನಿ, ಇನ್ನೊಂದು ಗ್ಲೌಸ್ ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ತೀನಿ. ಯಾಕಂದರೆ ಹತ್ರ ಗ್ಲೌಸಸ್ ಇಲ್ಲ, ತಗೊಳ್ಬೇಕು ಅಂದ್ಕೊಳ್ತೀನಿ.
ಓಕೆನಾ? ಇವಾಗ ತೋರಿಸ್ದೆ ಅಲ್ವಾ ಎಲ್ಲೆಲ್ಲಿ ಬಿಳಿ ಕೂದಲಿದೆ ಅಂತ, ಫಸ್ಟ್ ಅದನ್ನು ಟಾರ್ಗೆಟ್ ಮಾಡೋಣ ಬನ್ನಿ. ಆಮೇಲೆ ತಗೊಳ್ತೀನಿ ಬನ್ನಿ, ಈಗ ಮಾಡೋಕ್ಕೆ ಹೋಗೋಣ. ನೋಡಿ, ಇಲ್ಲೆಲ್ಲ ಕಾಣ್ತಿದೆಯಾ ನಿಮಗೆ? ಈ ಸೈಡಲ್ಲಿ ನನಗೆ ಈ ಸೈಡಲ್ಲೇ ಇರೋದು ಬಿಳಿ ಕೂದಲು. ವಾವ್, ನಾನು ಇವತ್ತೇ ಗ್ಲೌಸ್ ಹಾಕ್ಕೊಂಡು ಮಾಡ್ತಾ ಇರೋದು. ಯೂಶ್ವಲಿ ಬ್ರಷಲ್ಲೇ 90% ಮಾಡೋದು. ನೋಡಿ ಫ್ರೆಂಡ್ಸ್, ನೋಡ್ಕೊಳ್ಳಿ, ನಾನು ಮತ್ತೆ ಮತ್ತೆ ಹೇಳಲ್ಲ ಬಿಳಿ ಕೂದಲು ನೋಡಿ ಅಂತ. ನಾನು ಒಂದೇ ಸಲ, ಯಾಕಂದರೆ ನಾವು ವೀಡಿಯೋ ಮಾಡಬೇಕಾದ್ರೆ ಹೀಗೆ ನೋಡ್ತೀವಲ್ಲ, ಕಣ್ಣೆಲ್ಲ ನೋವು ಬರುತ್ತೆ ಒಂದು ಕಡೆ. ನೋಡಿ, ನೀಟಾಗಿ ಅಪ್ಲೈ ಮಾಡಿದ್ದೀನಿ, ನೀಟಾಗಿದೆಲ್ಲ. ಇನ್ನೊಂದು ಚೂರು ತೊಗೊಳ್ತೀನಿ ಇದು. ನೋಡಿ, ಮುಂಭಾಗ ಕಾಣಿಸ್ತಾ ನಿಮಗೆ? ಮುಂಭಾಗದಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲೆಲ್ಲ ಇದೆ ನನಗೆ, ಲೈನಿಗೆ ಹಾಕ್ಕೊಂಡು ಬರ್ತಾಯಿದ್ದೀನಿ ನಾನು. ಸೊ ಯಾವಾಗಲೂ ಅಷ್ಟೇ, ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ರೆ ಒಂದೇ ಸಲ ಇಡೀ ಕೂದಲಿಗೆ ಹಾಕ್ಬಿಡ್ಬೇಡಿ ದಯವಿಟ್ಟು. ಯಾಕಂದರೆ ಅದು ವರ್ಕ್ ಆದರೆ ತೊಂದರೆ ಇಲ್ಲ, ಆಗಿಲ್ಲ ಅಂದರೆ ಏನು ಮಾಡ್ತೀರಾ? ಆಮೇಲೆ ನಲಪ ಮರಾಡಿ ಯಾರು ಯೂಸ್ ಮಾಡ್ತಿದ್ದೀರಾ ಫ್ರೆಂಡ್ಸ್, ನಿಮ್ಗೆ ಏನಾರು ಸೈಡ್ ಎಫೆಕ್ಟ್ ಆದರೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡಿ. ನಲಪ ಮರಾಡಿ ಆಗಿರ್ಬೋದು, ಮುಲತಿ ಆಗಿರ್ಬೋದು, ಮಂಜಿಷ್ಟ ಆಗಿರ್ಬೋದು, ಯಾವುದು ಕಸ್ತೂರಿ ಅರಿಶಿಣ ಆಗಿರ್ಬೋದು ಅಲ್ವಾ. ನನಗೆ ಯಾವುದು ಸೈಡ್ ಎಫೆಕ್ಟ್ ಆಗಿಲ್ಲ, ಹೇಳ್ತಾಯಿದ್ದೀನಿ. ಯಾಕಂದರೆ ಸ್ಕಿನ್ನು ಕೆಲವ್ರಿಗೆ ಇವಾಗ ನಮಗೆ ಸೂಟ್ ಆಗೋದು ಎಲ್ಲರಿಗೂ ಸೂಟ್ ಆಗಬೇಕು ಅಂತ ಇಲ್ಲ ಅಲ್ವಾ. ಚೆನ್ನಾಗಿದೆ ರೀ ಗ್ಲೌಸಲ್ಲಿ ಈ ಥರ ನಾವು ಬ್ರಷಲ್ಲಿ ಹಾಕೊಳ್ಳೋಕ್ಕಿಂತ ಚೆನ್ನಾಗಿದೆ. ಇವಾಗ ನಾನು ಫುಲ್ ಕೂದಲಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಮುಂಭಾಗ ಕಾಣ್ತಿದ್ದಲ್ಲ ನಿಮಗೆ? ಸ್ವಲ್ಪನೇ ಕಲಿಸ್ಕೊಂಡಿದ್ದೀನಿ ನಾನು. ನನಗೆ ಮುಂಭಾಗ ಇದೆ ಅಂದರೆ ಇಲ್ಲಿಲ್ಲ, ಈ ಥರ ನೋಡಿ ನಿಮ್ಗೆ ಕಾಣ್ತಿದೆ ನೋಡಿ, ಈ ಪೋರ್ಷನಲ್ಲಿದೆ ನನಗೆ. ಆಫ್ಟರ್ 40s common ರೀ ಇವೆಲ್ಲ. ಅಂದರೆ ಈಗಿನ ಮಕ್ಕಳಿಗೆ ಶುರು ಆಗುತ್ತೆ. ಅದೇ ಅವರು ಜಂಕ್ ಫುಡ್ಡು, ತಲೆಗೆ ಎಣ್ಣೆ ಹಚ್ಚಲ್ಲ, ಇವೆಲ್ಲ ರೀಸನ್ಸು. ಆ್ಯಕ್ಚುಲಿ ಒಬ್ಬರು ಹಾಕಿದ್ರೆ ಇನ್ನೂ ಬೆಟರಾಗಿರುತ್ತೆ. ನಾವೇ ನೋಡಿ ಹಾಕ್ಕೊಳ್ಳೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟ. ನಾನು ಮತ್ತೆ ಸ್ವಲ್ಪ ಕಲಸಿದ್ದೀನಿ. ನಾನು ಯೂಶ್ವಲಿ ಜಾಸ್ತಿ ಕಲ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಸಾಲಿಲ್ಲ ಅಂದರೆ ಹಾಕ್ಕೊಳ್ಳೋಣ. ನೋಡಿ, ಇಲ್ಲೆಲ್ಲ ಅರ್ಧಂಬರ್ಧ ಆಗುತ್ತೆ ನನಗೆ, ಬಟ್ ಕಲ್ಸ್ಕೊತೀನಿ, ಮತ್ತೆ ಕಲಸಿ ಹಾಕ್ತೀನಿ. 45 ಡೇಸ್ ಇರುತ್ತೆ ಅಂತ ಹೇಳಿದ್ದಾರೆ ಅವರು. ಸೊ ನನಗೇನು ಹೇರ್ ಫಾಲ್ ಆಗಲಿಲ್ಲ, ಅದು ಇಂಪಾರ್ಟೆಂಟು. ಯಾಕಂದರೆ ಇಲ್ಲಿ ತೋರಿಸಿದ್ದೆ ಅಲ್ವಾ ಆವಾಗಲೇ ನಿಮಗೆ. ನನಗೆ ಇನ್ನೊಂದು ಸ್ವಲ್ಪ ಕಲ್ಸ್ಕೊತೀನಿ, ಖಾಲಿ ಆಗೋಯ್ತು. ಎಲ್ಲಿಗೆ ಬೇಕೀಗ? ಇಲ್ಲೆಲ್ಲ ಹಾಕಿದ್ದೀನ. ಒಂದು ನಿಮಿಷ ಫ್ರೆಂಡ್ಸ್. ಇವಾಗ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಏನು ಯೋಚನೆ ಮಾಡಬೇಡಿ, ಅಯ್ಯೋ ಸ್ಕಿನ್ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಹಾಗೇನಿಲ್ಲ. ಹಾಗಿದ್ರೆ ಒರೆಸ್ಕೊಂಬಿಡಿ, ಏನು ಯೂಶ್ವಲಿ ಆಗಲ್ಲ. ಈಗ ಒಳಗಡೆ ಇದೆ ನನಗೆ, ಈ ಸೈಡಲ್ಲಿ ಹಾಕ್ಕೊಂಡಿಲ್ವಲ್ಲ, ಅಲ್ಲಿಗೆ ಇನ್ನೊಂದು ಸ್ವಲ್ಪ ಕಲ್ಸ್ಕೊತೀನಿ ನಾನು. ಕಲ್ಸ್ಕೊಂಡು ಅಪ್ಲೈ ಮಾಡಿ ಇನ್ನೊಂಚೂರು ಕಲ್ಸ್ಕೊಳ್ತೀನಿ ನಾನು, ಯಾಕಂದರೆ ಒಳಗಡೆ ನಾನು ಆ ಕಡೆ ಅಪ್ಲೈ ಮಾಡಿಲ್ಲ, ನೋಡ್ಕೋಣ ಅಂತ. ಜಾಸ್ತಿ ಕಲಸಿ ವೇಸ್ಟ್ ಮಾಡೋದಕ್ಕಿಂತ ಕಮ್ಮಿ ಕಮ್ಮಿ ಕಲಸೋಣ ಅಲ್ವಾ, ಅವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಂತ ಗೊತ್ತಾಗ್ಬಿಡುತ್ತೆ. ನೀವು ಹಾಗೆ ಮಾಡಿ, ಒಟ್ಟಿಗೆ ಕಲ್ಸೋಕೆ ಹೋಗ್ಬೇಡಿ. ಬೇಕಾದರೆ ಇನ್ನೊಂದು ಸಲ ನೋಡಿ, ಇನ್ನೊಂದು ಚೂರು ಹಾಕ್ಕೊಂಡೆ, ಬಂದು ಅರ್ಧ ಚಮಚ ಹಾಕ್ಕೊಂಡು ನೀರು ಹಾಕಿ ಕಲಿಸ್ಕೊಂಡೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಟ್ಟಿದ್ದೀನಿ ಇದನ್ನು. ಸೊ ಈಗ ಅಪ್ಲೈ ಮಾಡಿ. ಈ ಸಲ ಕೈಯಲ್ಲೇ ತೊಗೊಂಡು ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ, ನನಗೆ ಇಲ್ಲಿದೆ. ಅವ್ರು 2 ಗ್ಲೌಸ್ ಕೊಟ್ಟರು, ಈ ಕಡೆ ಕೈ ಆ ಕಡೆ ಕೈ ಹಾಕ್ಕೊಂಡು ಮಾಡಲಿ ಅಂತ. ನಾನು ಅದು ಇನ್ನೊಂದು ದಿನಕ್ಕೆ ಯೂಸ್ ಮಾಡೋಣ ಅಂತ ಎತ್ತಿಟ್ಟೆ. ನನಗೆ ಇಲ್ಲಿ ಒಳಗಡೆ ಎಲ್ಲ ಅಷ್ಟೊಂದಿಲ್ಲ, ಇದೇ ಮೇಯ್ನು ಫ್ರೆಂಡ್ಸ್. ನೋಡಿ, ಈ ಥರ ಒಳಗಡೆ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ, ಆಯಿತಾ? ಆ್ಯಕ್ಚುಲಿ ಇಲ್ಲೆಲ್ಲ ಇದೆ ನನಗೆ ಇಂಟೀರಿಯರ್, ಯಾರಾದರೂ ಒಬ್ಬರು ಬೇಕು ಹಾಕೋಕ್ಕೆ. ಸೊ ನೋಡೋಣ, ನೆಕ್ಸ್ಟ್ ಟೈಮು ಅದ್ರ ವ್ಯವಸ್ಥೆ ಮಾಡ್ತೀನಿ, ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ. ಸೊ ಇದೊಂದು ಅರ್ಧ ಗಂಟೆ ಬಿಡಬೇಕು ಇದು, ಹೌದು. ಆಮೇಲೆ ಸ್ನಾನ ಮಾಡಬೇಕು. ಸೋಪ್ ಹಾಕಿ ಅವರೇ ಕೊಟ್ಟಿದ್ದಾರೆ, ಶಾಂಪೂ ಹಾಕ್ಕೊಂಡು ಸ್ನಾನ ಮಾಡಿ, ಓಕೆನಾ? ಸೊ ಮುಂಭಾಗ ಎಲ್ಲ ನಿಮ್ಗೆ ತೋರಿಸಿದ್ದೀನಲ್ಲ, ಎಲ್ಲೆಲ್ಲಿ ಬಿಳಿ ಕೂದಲಿದೆ ಅಲ್ಲೆಲ್ಲ ಅಪ್ಲೈ ಮಾಡಿದ್ದೀನಿ.
ನೋಡೋಣ, ಇದು ವಾಶ್ ಮಾಡಿ ಯೂಸ್ ಮಾಡ್ಬೋದಾ ಮತ್ತೆ ಅಂತ ನೋಡ್ತೀನಿ. ಡ್ರೈ ಮಾಡಿ ಫಸ್ಟು ಕೂದಲು ಗಂಟು ಹಾಕ್ಕೊಂಡ್ಬಿಡ್ತೀನಿ. ಸೊ ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಒಂದು 4-5 ಈ ಕಡೆಗೆ ಮಾತ್ರ ಮಾಡಿದೆ. ಮಾಡಿ ಒಂದು ವಾರ ಗ್ಯಾಪ್ ತೊಗೊಂಡೆ, ನೋಡೋಣ ಹೇರ್ ಫಾಲ್ ಆಗುತ್ತಾ ಅಂತ. ಏನೋ ಹೇರ್ ಫಾಲ್ ಆಗಲ್ಲ. ಇದರಲ್ಲಿ ಅಮೋನಿಯಾ ಇಲ್ಲ, ಮತ್ತು ನಮ್ಮ ಕೈಯೂ ಆಗಲ್ಲ ಇದು, ಏನು ಯೋಚನೆ ಮಾಡಬೇಡಿ, ಓಕೆನಾ? ಈಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ವಾಶ್ ಮಾಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಮತ್ತು ಶ್ಯಾಂಪೂದು ಅಷ್ಟೇ, ಪ್ಲೀಸ್ ಒಂದೇ ಸಲ ಎಲ್ಲ ಕೂದಲಿಗೆ ದಯವಿಟ್ಟು ಹಾಕ್ಕೊಂಬೇಡಿ, ಮತ್ತೆ ಹೇಳ್ತಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಒಂದು ವಾರ ಬಿಡಿ, ಹೇರ್ ಫಾಲ್ ಆಗಿಲ್ಲ ಅಂದರೆ ಆಮೇಲೆ ಮಾಡಿ. ಇದೇ ಶ್ಯಾಂಪು, ಓಕೆನಾ? ನಾನು ಶ್ಯಾಂಪು ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಆಫ್ಟರ್ ಹಾಫ್ ಆನ್ ಅವರ್. ಇದು ಆರಾಮಕ್ಕೆ ನೋಡಿ, ಇಲ್ಲಿ ಒಂದು ಕಾಟನ್ನಲ್ಲಿ ನೀಟಾಗಿ ಇದೇನು ಅಂಟ್ಕೊಳ್ಳೋ, ನೀವು ಕೆಮಿಕಲ್ ಡೈಯಲ್ಲಿ ಹಾಕಿದಾಗ ಹೆಂಗೆ ಅಂಟ್ಕೊಳ್ಳುತ್ತೆ ಅಲ್ವಾ, ಅದೇನೂ ಇಲ್ಲ. ಓಕೆ, ಒಂದು ಹಾಫ್ ಆನ್ ಅವರ್ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಹಾಫ್ ಆನ್ ಅವರ್ ಆಯಿತು. ಈಗ ನಾನು ತಲೆ ವಾಶ್ ಮಾಡ್ಕೊಳ್ತೀನಿ, ಸ್ನಾನ ಮಾಡಿಕೊಂಡು. ಇಲ್ಲಿ ನಾ ಹೇಳ್ದಂಗೆ SISO, ಓಕೆನಾ? ಇದನ್ನೇ ತಗೊಳ್ಳಿ. ಇದರಲ್ಲಿ ಆ್ಯಪಲ್ಲು, ರೋಸ್ ಮೇರಿ ಮತ್ತು ರೋಸು ಮತ್ತು ಅಲೋವೆರಾ ಜೆಲ್ದು ಎಕ್ಸ್ಟ್ರಾಕ್ಟ್ ಇದೆ. ಇನ್ನು ಯಾವ ಶಾಂಪೂನು ದಯವಿಟ್ಟು ಬಳಸಬೇಡಿ, ಓಕೆನಾ? ಇದು ಹೇರ್ ವಾಶ್ ಮಾಡಿ ನೋಡಿ, ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ ನೋಡಿ. ಇದು ಅರ್ಧ ಗಂಟೆ. ಇದೇನಾಗಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಇವಾಗ ಕೆಮಿಕಲ್ದು ಹಾಕ್ತೀವಿ ನೋಡಿ, ಅದೇನಾದ್ರು ಒಂಚೂರು ಬಿತ್ತು ಅಂದರೆ ಫುಲ್ ಇದಾಗೋಗುತ್ತೆ. ಇದೇನು ಆ ಥರ ಇಲ್ಲ, ಓಕೆನಾ? ವಾಶ್ ಮಾಡಿಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಿದ್ದೀನಿ. ನಾನು ಎಲ್ಲೆಲ್ಲಿ ಹಾಕಿದೆ ಅಂತ ನೀವು ನೋಡಿದ್ದೀರಲ್ಲ ವೀಡಿಯೋಲಿ, ನೋಡಿ. ಇಲ್ಲೆಲ್ಲ ಹಾಕಿದ್ದೆ ನೋಡಿ, ಫುಲ್ಲು ಇದಾಗಿದೆ, ವೈಟ್ ಹೇರ್ಸ್ ಕಾಣ್ತಿದ್ಯಾ? ನಿಮ್ಗೆ ಶೋ ಮಾಡಿದ್ದೀನಿ ಇಲ್ಲೆಲ್ಲ. ಬಟ್ ಇಲ್ಲ ಹಾಕಿಲ್ಲ ನಾನು, ಯಾಕಂದರೆ ನನಗೆ ಒಬ್ಬರು ಹೆಲ್ಪ್ ಬೇಕಲ್ಲಿ ಹಾಕಬೇಕು ಅಂದರೆ. ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡೋಣ, ಅದು ಮಾಡ್ತೀನಿ, ಟ್ರೈ ಮಾಡ್ತೀನಿ ನಾನು. ನೋಡಿ, ಇಲ್ಲೆಲ್ಲ ಹಾಕಿದೆಲ್ಲ. ಇಲ್ಲಿ ಮುಂಭಾಗ ಹೇಳಿದ್ನಲ್ಲ ನಿಮಗೆ, ನೋಡಿ, ಅದೆಲ್ಲ ವೀಡಿಯೋಲಿ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ, ಎಲ್ಲೆಲ್ಲಿ ಬಿಳಿ ಕೂದಲು ಇತ್ತು ಅಂತ, ಓಕೆನಾ? ಕ್ಲಿಯರಾಗಿ ನೋಡಿ. ಆಮೇಲೆ ಅದಕ್ಕೂ ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಯಾರು ಮಾತಾಡಲ್ಲ, ಇನ್ನು ಕೆಲವರು ಬರ್ತಾರೆ ರೀ, ಬಂದ್ಬಿಟ್ಟು ಅಯ್ಯೋ ಕಪ್ಪು ಕೂದಲಿಗೆ ಹಾಕಿದ್ಯಾ ಅಂತಾರೆ. ಯಾಕಂದರೆ ಫುಲ್ ವೀಡಿಯೋ ನೋಡೋದೇ ಇಲ್ಲ ಅವರಲ್ಲಿ, ಸುಮ್ಮನೆ ಇದನ್ನು ಮಾತ್ರ ನೋಡ್ಬಿಡ್ತಾರೆ. ಇಲ್ಲೆಲ್ಲ ಹಾಕಿದೆ ನೋಡಿ, ಚೆನ್ನಾಗಿ ವಾಶ್ ಮಾಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಸೊ ಇನ್ನೊಂದು ಸಲ ಶೋ ಮಾಡ್ತೀನಿ ತಡಿ. ಆಮೇಲೆ ಅದಕ್ಕೂ ಏನಾರು ಹೇಳ್ಬಿಡ್ತಾರೆ ರೀ ಕೆಲವರು, ಸುಮ್ಮನೆ ಯಾಕೆ ಬೇಡದಿರೋ ತಲೆನೋವು. ನೋಡಿ, ಮುಂಭಾಗ ಎಲ್ಲ ನಿಮ್ಗೆ ತೋರಿಸಿದ್ದೆ, ಇಲ್ಲೆಲ್ಲ ಬಿಳಿ ಕೂದಲಿದೆ ನನಗೆ ಅಂತ. ನಾನು ಮೇಯ್ನ್ ಇಲ್ಲೇ ಮತ್ತು ಒಳಗಡೆ, ಇಲ್ಲೆಲ್ಲ ಅಷ್ಟೊಂದಿಲ್ಲ, ಒಳಗಡೆ ಒಳಗಡೆ ನೋಡಿ ಇಲ್ಲೆಲ್ಲ ಹಾಕಿದ್ದೀನಿ ನೋಡಿ, ಇಲ್ಲೆಲ್ಲ ನೋಡಿ, ನೀಟಾಗಿ ಕೂತಿದೆ. ಅದಕ್ಕೆ ಗ್ಲೌಸ್ ಓಪನ್ ಮಾಡಿದ್ದು. ಲಾಸ್ಟ್ ಟೈಮ್ ಬ್ರಷಲ್ಲಿ ಹಾಕಿದ್ದಲ್ಲ ನೋಡಿ, ಗ್ಲೌಸಲ್ಲಿ ಹಾಕಿದ್ದು. 45 ಡೇಸ್ ಇರುತ್ತೆ ಶ್ಯಾಂಪೂ. ಅದೇನು ಗೊತ್ತಾ, ಶ್ಯಾಂಪೂ 30 ರುಪೀಸ್ ಅದು. 2 ಪ್ಯಾಕೆಟ್ ತೊಗೊಳ್ಬೇಕು. ನಾನು ಲಾಸ್ಟ್ ಟೈಮು ಈ ಟೈಮ್ ಯೂಸ್ ಮಾಡಿದೆ, ಕರೆಕ್ಟಾಗಾಯಿತು. ಈಗ ಒಂದು ಚೂರಿದೆ. ಸೊ 30 ರೂಪಾಯಿದು ಒಂದು 2 ಪ್ಯಾಕೆಟ್ ತಂದಿಟ್ಕೊಂಡ್ರೆ ನಮ್ಗೆ ಯೂಸ್ ಆಗುತ್ತೆ. ಆರಾಮಾಗಿ ಒಂದು ತಿಂಗಳು ಯೋಚನೆ ಇಲ್ಲ. ಅದು ಹರ್ಬಲ್ಲು, ಹೇರ್ ಫಾಲ್ ಆಗಲಿಲ್ಲ, ಅದು ಇಂಪಾರ್ಟೆಂಟ್. ನಾನು ಲಾಸ್ಟ್ ಟೈಮ್ ಹಾಕಿದಾಗ ಒಂದು 2 ಕೂದಲು ಉದುರ್ತು. ಈ ಸಲ ಅಂತೂ ಒಂಚೂರು ಹೇರ್ ಫಾಲ್ ಆಗಲಿಲ್ಲ ನನಗೆ. ಒಂಚೂರು ನೋಡಿ, ಒಂದೇ ಒಂದು ಕೂದಲು ನಿಮ್ಮ ಎದುರಿಗೆ ಇದು ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಕೂದಲು ಉದುರಲೇಬೇಕಲ್ವಾ ನೋಡಿ, ಅದಕ್ಕೂ ಏನಾರು ಅಂತಾರಪ್ಪ ಜನ. ಒಂದು ಅಥವಾ ಎರಡು ಮಾಮೂಲಿ ಉದುರಬೇಕು ರೀ. ನನಗೇನೋ ತುಂಬ ಚೆನ್ನಾಗಿದೆ ಅನಿಸ್ತು. ಇದು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಫುಲ್ ಹಾಕ್ಬಿಟ್ಟಿದ್ದೀನಿ ಕೂದಲಿಗೆ. ಸೊ ಫುಲ್ ಕೂದಲಿಗೆ ಹಾಕಿದ್ದೀನಿ. ಮತ್ತು ನೋಡಿ, ಎಲ್ಲೂ ಇಲ್ಲ ಬಿಳಿ ಕೂದಲು, ನೀಟಾಗಿ ಕಾಣಿಸ್ತಾ. ಆಮೇಲೆ ಶ್ಯಾಂಪೂನು ಅಷ್ಟೇ ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಗಮ್ ಘಮ ಅಂತಿದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡಿ ಹೇರ್ ಡೈ ಇದು ಅಪ್ಲೈ ಮಾಡಿ, ಓಕೆನಾ? ಫಸ್ಟೇ ಫುಲ್ ಹಾಕೊಂಬೇಡಿ, ಒಂದು ಸ್ವಲ್ಪ ಹಾಕಿ ನೆಕ್ಸ್ಟ್ ವೀಕು ಅಪ್ಲೈ ಮಾಡೋರಂತೆ, ಏನೂ ಆಗಲಿಲ್ಲ ಅಂದರೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ದೊಡ್ಡ ಟೆನ್ಷನ್ ಮುಗೀತು. ಹೇರ್ ಡೈದು ಯಾವ್ದು ಮಾಡಬೇಕು ಯಾವ್ದು ಮಾಡಬೇಕು ಅಂತಿದ್ದಾಗ ಸೊ ಫಿಕ್ಸ್ ಆಗಿ ಇವಾಗ ನಾನು ಅಷ್ಟೇ ಹಿಮಾದ್ರಿ ಫಿಕ್ಸು, ಓಕೆನಾ? ನೋಡೋಣ, ಇದಕ್ಕಿನ್ನ ಇನ್ನೂ ಚೆನ್ನಾಗಿರೋ ಹೇರ್ ಡೈ ಬಂದರೆ ಮುಂದಕ್ಕೆ ನೋಡೋಣ. ಈಗ ಸದ್ಯಕ್ಕೆ ಇದೇ ಚೆನ್ನಾಗಿದೆ. ನನಗಂತೂ ಹೇರ್ ಫಾಲ್ ಆಗಲಿಲ್ಲ, 45 ದಿನ ಇರುತ್ತೆ, ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿದೆ. ಇನ್ನೇನು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗ್ಬರಲ್ಲ. Thank you for watching.